Hi friends, welcome back to our YouTube channel. ಹಿಂದಿನ ವಿಡಿಯೋದಲ್ಲಿ ಬಲೆಯಿಂದ ಮಾಲೆ ಮಾಡೋದು ಯಾವ ಥರ ಅಂತ ತೋರಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಕಾಸಿನಿಂದ ಮಾಲೆ ಮಾಡೋದು, ಅಮ್ಮನವರಿಗೆ ಹಾಕೋದು ಯಾವ ಥರ ಮಾಡೋದು ಆ ಥರ ಎಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರೋದು ನೋಡಿ, ಇದಕ್ಕೆ ಬೇಕಾಗಿರೋದು ಫಸ್ಟು ಲೇಸು. ನಾನು ಗೋಲ್ಡ್ ಕಲರ್ ತೊಗೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಮತ್ತು ಕಾಯಿನ್ಸು, ನೀವು ಕಾಯಿನ್ಸ್ ತೊಗೊಂಡ್ರೆ ಎಲ್ಲ ಕಾಯಿನ್ಸ್ ನೋಡಿ ಒಂದೇ ಸೈಜಲ್ಲಿರೋ ಥರ ತೊಗೊಳ್ಳಿ. ನಾನೆಲ್ಲ 2 rupees coins, 1 rupee coin ತೊಗೊಂಡಿದ್ದೀನಿ ನೋಡಿ. ಎಲ್ಲ ಈ ಥರ ಒಂದೇ ಸೈಜಲ್ಲಿ ತೊಗೊಂಡು ನೀವು ಇನ್ ಕೇಸ್ ಯಾವ್ದಾದ್ರು ತೊಗೊಬಿಟ್ಟು 5 ರುಪೀಸ್ ಕಾಯಿನ್ ತೊಗೋಬೋದು, 1 ರುಪಿ ಕಾಯಿನ್ ತೊಗೋಬೋದು. ಬಟ್ ಯಾವ್ದು ತೊಗೊಂಡ್ರು ಒಂದೇ ಸೈಜಲ್ಲಿರೋ ಥರ ತೊಗೊಳ್ಳಿ. ಮತ್ತು ನೋಡಿ, B7000 glue ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಗ್ಲೂ ಇದ್ದರೂ ಅದನ್ನು ಯೂಸ್ ಮಾಡಿ, ತೊಂದರೆ ಇಲ್ಲ. ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ. ನೋಡಿ, ಕಾಯಿನ್ಸ್ ಎಲ್ಲ ಒಂದೇ ಲೈನಾಗಿ ಈ ಥರ ಜೋಡಿಸ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಜೋಡಿಸ್ಕೊಳ್ಳಿ. ನೀವು ಕಾಯಿನಿಂದ ಮಾಲೆ ಮಾಡೋಕ್ಕೆ ಮೊದಲೇ ನೀಟಾಗಿ ಕಾಯಿನ್ಸ್ನೆಲ್ಲ ವಾಶ್ ಮಾಡಿ, ಯಾಕಂದರೆ ಅಮ್ಮನವ್ರಿಗೆ ಹಾಕೋದಲ್ಲ, ನೀಟಾಗಿ ವಾಶ್ ಮಾಡಿ ಶುದ್ಧ ಮಾಡಿಬಿಟ್ಟು ಆಮೇಲೆ ಈ ಥರ ಎಲ್ಲ ಮಾಲೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಫುಲ್ಲು ಲೈನ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅಷ್ಟೇ ಕಾಯಿನ್ ಇಡಬೇಕು ಇಷ್ಟೇ ಕಾಯಿನ್ ಇಡಬೇಕು ಅನ್ನೋದೇನಿಲ್ಲ. ನಿಮ್ಗೆ ಮಾಲೆ ಎಷ್ಟು ಲೆಂತ್ ಬೇಕು ಅನ್ನೋ ಥರ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ಗೆ ಜೋಡಿಸ್ಕೋಬಹುದು. ನೋಡಿ, ಈ ಥರ ಎಲ್ಲ ಗ್ಲೂ ಹಾಕ್ಕೊಂಬನ್ನಿ. ನೋಡಿ, ಈ ಥರ ಕಾಯಿನ್ಸ್ ಎಲ್ಲ ನೀಟಾಗಿ ಜೋಡಿಸ್ಕೊಳ್ಳಿ ಒಂದೇ ಸಮಾನವಾಗಿ. ಇವಾಗ ಅದ್ರ ಮೇಲೆ ಗ್ಲೂ ಹಾಕ್ಕೊಂಬನ್ನಿ. ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊಳ್ಳಿ. ತುದಿಯಲ್ಲಿ ಮಿಡಿಲಲ್ಲಿ ಹಾಕೋಕೆ ಹೋಗ್ಬಿಡಿ, ಈ ಥರ ಒಂದು ಕಾರ್ನರಲ್ಲಿ ಹಾಕ್ಕೊಂಬನ್ನಿ. ನೋಡಿ, ಈ ಥರ ಎಲ್ಲ ಕಾಯಿನ್ಸ್ಗೆ ಈ ಥರ ಗ್ಲೂ ಹಾಕ್ಕೊಂಬನ್ನಿ. ನೋಡಿ, ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕಿ. ನೋಡಿ, ಈ ಥರ ಎಲ್ಲ ಹಾಕಿದ್ಮೇಲೆ ನೋಡಿ, ಈ ಥರ ಎಲ್ಲ ಗ್ಲೂ ಹಾಕ್ಕೊಂಬಿಟ್ಟು ಲೇಸ್ ತಗೊಂಡು ತುದಿಯಲ್ಲಿ ಸ್ವಲ್ಪ ಬಿಟ್ಬಿಡಿ, ನಾವು ಮತ್ತೆ ಕಟ್ಕೊಳ್ಳೋಕ್ಕೆ ಒಂದಿಷ್ಟು ಬಿಟ್ಬಿಟ್ಟು ಇಲ್ಲಿಂದ ಅಂಟಿಸ್ಕೊಂಬನ್ನಿ. ಸೀದಾ ಕಡೆ ಇರೋ ಕಡೆ, ಉಲ್ಟಾ ಇರೋದು ಕಾಯಿನ್ ಮೇಲೆ ಹೋಗಬೇಕು, ಸೀದಾ ಇರೋದು ಹಿಂಗೆ ಬರಬೇಕು. ನೋಡಿ ನೋಡಿ, ಈ ಥರ ನೀಟಾಗಿ ಅಂಟಿಸ್ಕೊಂಬನ್ನಿ. ನೋಡಿ, ಈ ಥರ ಎಲ್ಲ ಕಾಯಿನ್ಸ್ ಲೇಸ್ಗೆಲ್ಲ ಪೇಸ್ಟ್ ಮಾಡಿಕೊಂಡು ಮಿಕ್ಕಿರೋ ಎಕ್ಸ್ಟ್ರಾ ಲೇಸ್ ಇರುತ್ತಲ್ಲ ಅದನ್ನು ಕಟ್ ಮಾಡಿ. ನೋಡಿ, ಈ ಥರ ಕಟ್ ಮಾಡಿಬಿಟ್ಟು ಈ ತುದಿಯಲ್ಲಿ ಈ ಥರ ಒಂಚೂರು ಹಿಂದೆ ಫೋಲ್ಡ್ ಮಾಡಿ ಪಿನ್ ಮಾಡ್ಕೊಳ್ಳಿ. ಆ ಥರ ಒಂದು ಪಿನ್, ಈ ಕಡೆ ತುದಿಯಲ್ಲಿ ಒಂದು ಪಿನ್, ಸ್ಟಾಪ್ಲರ್ ತಗೊಂಡು ಪಿನ್ ಮಾಡ್ಕೊಳ್ಳಿ. ಇದು ನಾವು ಫೋಟೋಗೆ ಹಾಕಬೇಕಾದ್ರೆ ದಾರ ಕಟ್ಟೋಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಆದಮೇಲೆ ನೋಡಿ, ಈ ಥರ ದಾರ ತೊಗೊಂಡ್ಬಿಟ್ಟು ತುದಿಯಲ್ಲಿ ಈ ಥರ ಹಾಕ್ಕೊಳ್ಳೋಣ. ಫೋಟೋಗೆ ಗಂಟು ಹಾಕೋಕ್ಕೆ ಬೇಕಾಗಿರುತ್ತಲ್ಲ, ಅದಕ್ಕೆ ಬರೀ ಲೇಸ್ ಅಂದರೆ ನಮಗೆ ಫೋಟೋಗೆ ಹಾಕೋಕ್ಕೆ ಅಮ್ಮನವ್ರಿಗೆ ಹಾಕೋಕ್ಕೆ ತೊಂದರೆ ಆಗೋಗುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಒಂದು ಗಂಟು ಹಾಕ್ಕೊಳ್ಳಿ ಅಷ್ಟೇ. ಎರಡೂ ಸೈಡೂ ಸೇಮ್ ಇದೇ ಥರ ಮಾಡ್ಕೊಳ್ಳಿ. ನೋಡಿ, ಹಾರ ಎಲ್ಲ ರೆಡಿ ಆಯಿತು, ಕಾಸಿನ ಹಾರ ರೆಡಿ ಆಯಿತು. ದಾರ ನೋಡಿ ಎರಡು ಕಡೆಯೂ ಈ ಥರ ಕಟ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬೇಕಿದ್ದರೆ ನೀವು ಈ ಕಾಯಿನ್ಸ್ ಮೇಲೆಲ್ಲ ಅರಿಶಿನ ಕುಂಕುಮ ಇಟ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಎಲ್ಲ ಕಾಸಿನಿಂದ ಹಾರ ಮಾಡಿ ಹಾಕಿದ್ರೆ ಅಮ್ಮನವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.